ನಿಮಗೆ ಕುಲಂಕುಷವಾಗಿ ಎಲ್ಲ ಕಾಂಗ್ರೆಸ್ಸಲ್ಲಾಗಿರೋ ಅನ್ಯಾಯ, ಅವ್ರು ಹೆಂಗೆ ಮುಸ್ಲಿಂ ಜನಾಂಗಕ್ಕೆ ಆಸೆ ತೋರಿಸ್ತಾರೆ, ಅಲ್ಲೆಲ್ಲೋ ಬೆಟ್ಟ ಅದೇ ಬೆಟ್ಟ ಅದೇ ನಮ್ಗೆ ಐತೆ ಐತೆ, ಅದೇನು ಆಗಲ್ಲ, ಏನೂ ಮಾಡಲ್ಲ ಅನ್ನೋದು ಸ್ಪಷ್ಟ ಉದಾಹರಣೆಗಳೇ ಅವರೇ ಇದ್ದಾರೆ. ಇದನ್ನು ನೋಡ್ಕೊಂಡು ನಮ್ಮ ಹೊಸಕೋಟೆ ತಾಲೂಕೊಳಗೆ ಮತ್ತು ಟೌನಲ್ಲಿ ನಲವತ್ತು ವರ್ಷದಿಂದ ನಿಮ್ಮನ್ನೆಲ್ಲ ಕಾಪಾಡಿ ನಾವು ಸೋದರದಂತೆ ಇದ್ದಿದ್ದು ಅಣ್ಣವ್ರ ಪೀರಿಯಡ್ ಒಳಗೆ ಎಲ್ಲ ನಮ್ಮ ನಮ್ಮಲ್ಲಿಗೆ ಸುಮ್ಮನೆ ವ್ಯತ್ಯಾಸಗಳು ತಂದು B J P B J P ಅಂತ ಏನು ಬಿ ಜೆ ಪಿ? ಮೋದಿ ಐದು ವರ್ಷ ಆದರು ಯಾರನ್ನ ಒಬ್ಬರನ್ನ ಆಚೆ ಹಾಕಿದ್ರ? ಇನ್ನು ಅನುಕೂಲ ಮಾಡಿಕೊಟ್ರು. ಗ್ಯಾಸ್ಗಳು ಇವಾಗ ಬೇಕಾದ್ರೆ ಸುರೇಶ್ ಗ್ಯಾಸ್ ಏಜೆನ್ಸಿ ಅವ್ರದ್ದು ಇಲ್ಲೇ ಐತೆ. ಹೈಯೆಸ್ಟ್ ತಗೊಂಡಿರೋದು ಗ್ಯಾಸು ನಮ್ಮ ಟೌನಲ್ಲಿ ನಮ್ಮ ಮುಸ್ಲಿಂ ಜನಾಂಗನೇ. ಕಾರ್ಡು ಹೋಗಿರೋದು ಮುಸ್ಲಿಂ ಜನಾಂಗಕ್ಕೆ.
ಐದು ಲಕ್ಷ.
ಗ್ಯಾಸ್ದೇ ಹೇಳಿದ್ದು ಅವಾಗ, ಗ್ಯಾಸ್ ಕಾರ್ಡ್ ಹೋಗಿರೋದು ಐದು ಲಕ್ಷ ರೀ. ಇದ್ರದ್ದು ಎದೆ ಆಪ್ರೇಷನ್ ಆಗಲಿ, ಆರೋಗ್ಯ ಕಾರ್ಡ್ ಸುಮ್ಮನೆ ಸುಮ್ಮನೆ ಮೋದಿ ಹೆಸರಿಗೆ ಏನಾಗೋಗೈತೆ, ಮುಸ್ಲಿಂ ಜನಾಂಗಕ್ಕೆ ಭಯ ಇಕ್ಸ್ಬೇಕು. ಭಯ ಹೆಂಗೆ ಇಕ್ಸ್ತಾರೆ? ಬಿ ಜೆ ಪಿಯವ್ರು ಬಂದರೆ ಹಿಂದೂ ಹಿಂದೂ ಅಂತ ಭಯ ಇಕ್ಸ್ತಾರೆ. ಆ ಹಿಂದೂಯಿಸಮ್ ತಂದ್ಬಿಡ್ತಾರೆ, ಹಿಂದೂಯಿಸಮ್ ತಂದ್ಬಿಡ್ತಾರೆ ಅಂತ ನಿಮ್ಗೆ ಭಯ ಇಕ್ಸ್ತಾರೆ ಅಷ್ಟೇ. ಅಂಬೇಡ್ಕರ್ ಬರ್ದಿರೋ ಸಂವಿಧಾನದಾಗ ನಿಮ್ಮ ಮುಸ್ಲಿಂ ಅವ್ನು ಪ್ರಧಾನಿ ಕೂತ್ಕೊಂಡ್ರು ಅದನ್ನೇ ಮಾಡ್ಬೇಕು. ಅವನೇನು ಸಂವಿಧಾನ ಬರ್ದವ್ರು ಅಂಬೇಡ್ಕರ್ ಅವರು, ಅದನ್ನೇ ರೂಲ್ಸ್ ಮಾಡ್ಬೇಕು. ಹಿಂದೂ ಅವ್ನು ಕೂತ್ಕೊಂಡ್ರು ಅದನ್ನೇ ಆಡಳಿತ ಮಾಡ್ಬೇಕು, ಚೇಂಜ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಇಲ್ದಿದ್ದು ಭಯ ಇಕ್ಸ್ತಾರೆ. ಇವಾಗ ಮುಸ್ಲಿಂ ಅವ್ನು ಬಂದು ಕೂತ್ಕೊಂಡು ಪ್ರೈಮ್ ಮಿನಿಸ್ಟರ್ ಆಗೋಗ್ಬಿಟ್ರೆ ಹಿಂದೂಗಳವ್ರು ಓಡಿಸ್ಬಿಡ್ತಾರ? ಇಲ್ಲ ಮುಸ್ಲಿಂ ರಾಜ್ಯ ಮಾಡ್ಬಿಡ್ತಾನ? ಇದೆ ಮುಸ್ಲಿಂ ರಾಜ್ಯ ಮಾಡ್ಬಿಡ್ತಾರ? ಮಾಡೋಕ್ಕಾಗಲ್ಲ. ಏನು ಸಂವಿಧಾನ ಒಳಗೈತೋ ಯಾರು ಬಂದು ಕೂತ್ಕೊಂಡ್ರು ಅದರ ಅಡಿಯಲ್ಲೇ ಕೆಲಸ ಮಾಡ್ಬೇಕಾಗಿ. ಇದನ್ನ ನಮ್ಮ ಮನ್ಸುಗಳಿಗೆಲ್ಲ ತಿಳ್ಕೊಂಡ್ರೆ ಸಾಕು, ಯಾರನ್ನ ಯಾರೂ ಓಡ್ಸೋಕ್ಕಾಗಲ್ಲ.
ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಟಿಪ್ಪು ಜಯಂತಿ ಮಾಡೋಕ್ಕಂತ ಹೋಗಿದ್ದೆ.
ಆವಾಗ ಟಿಪ್ಪು ಜಯಂತಿ ಮಾಡೋಕ್ಕೋಸ್ಕರ ನನಗೆ ಒಂದು ದಿವಸ ಸ್ಟೇಷನಲ್ಲಿ ಇಕ್ಕಿದ್ರು. ಆವಾಗ ನಮ್ಮ ಇಲ್ಲಿ ಆಡಳಿತ, ನಮ್ಮ ಶಾಸಕರು ಎಂ ಟಿ ಬಿ ನಾಗರಾಜಣ್ಣವರು, ಅಲ್ಲಿ ಮೇಲ್ಗಡೆ ಬಂದುಬಿಟ್ಟು ಸಿದ್ದರಾಮಯ್ಯನವರು ಎಂ ಸಿ ಎಮ್ ಆಗಿದ್ದರು. ಅವ್ರು ಅವಾಗ ಅನೌನ್ಸ್ಮೆಂಟ್ ಮಾಡಿಬಿಟ್ರು, ಆರಾಮಾಗಿ ನೀವು ಟಿಪ್ಪು ಜಯಂತಿ ಆಚರಿಸ್ ಆಚರಣೆ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ. ನಾವಿಲ್ಲಿ ಮಾಡೋಕ್ಕೋಗಿದ್ರೆ ನಾವು ಏನು ಆರ್ ಎಸ್ ಚೌಟ್ರಿಯಲ್ಲಿ ಒಂದು ನಮ್ಮ ಟಿಪ್ಪು ಸುಲ್ತಾನರ ಬಗ್ಗೆ ಪ್ರವಚನ ಇಟ್ಕೊಂಡಿದ್ರಿ, ಅದು ನನಗೆ ಮಾಡಿಕೊಟ್ಟಿಲ್ಲ ಅವರು. ಒಂದು ದಿವಸ ನಾನು ಸ್ಟೇಷನಲ್ಲಿದ್ದೆ. ಆವಾಗ ನನ್ನ ಮನಸ್ಸು ಸ್ವಲ್ಪ ತುಂಬ ನೋವಾಯಿತು. ನಮ್ಮ ಸಮುದಾಯಕ್ಕೆ ಏನು ಸಮುದಾಯಕ್ಕೆ ಏನು ಮಾಡೋಕ್ಕೆ ಬಿಡಲ್ಲ ಇವರು ಅಂತ ನಾನು ಒಂದು ಸಂಘಟನೆನ ಪ್ರಾರಂಭಿಸಿದೆ. ಆ ಸಂಘಟನೆಯಲ್ಲಿ ದುಡ್ತಾ ಇದ್ದರೆ ತಿರ್ಗಿ ಅವ್ರು ಕಾಂಗ್ರೆಸ್ ಅವ್ರು ಬಂದರು, ಬೇಡ ನನ್ನ ಜೊತೆ ಇದ್ದು ನೀನು ಕೆಲಸ ಮಾಡಪ್ಪ, ನಿನಗೇನು ಬೇಕು ಸವಲತ್ತು ನಾವು ಮಾಡಿಕೊಡ್ತೀರಿ ಅಂತ. ಆಮೇಲೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದೆ, ಭಾಳಷ್ಟು ನಾನು ಓಡಾಡಿದೆ, ಗುರುಸ್ಕೊಂಡೆ. ಮತ್ತು ನಮ್ಮ ಏರಿಯಾದಲ್ಲಿ ಒಂದು ಬಾರ್ ಓಪನ್ ಆಯಿತು. ಆ ಬಾರ್ ಓಪನ್ ಆಗಿದ್ದು ನಾವು ಶಾಸಕರನ್ನು ಕರೆಸಿ ತಕ್ಷಣ ಅದನ್ನು ಸ್ಥಳೀಯರನ್ನು ಸೇರಿಸಿ ಆ ಬಾರ್ ಯಾವ ಕಾರಣಕ್ಕೂ ಓಪನ್ ಮಾಡಬಾರ್ದು, ಸುಂದರವಾದ ವಾತಾವರಣ ಇದೆ ಇಲ್ಲಿ, ಇಲ್ಲಿ ಅಕ್ಕಪಕ್ಕ ಮನೆಗಳೈತೆ, ಅಕ್ಸಾ ಮಸೀದಿ ಇದೆ, ಓಂ ಶಕ್ತಿ ದೇವಸ್ಥಾನ ಇದೆ, ಮಕ್ಕಳನ್ನು ಪಕ್ಕದಲ್ಲಿ ಸ್ಕೂಲ್ ಐತೆ, ಟ್ಯೂಷನ್ ತೊಗೊತಾರೆ, ಹೆಣ್ಮಕ್ಳು ಓಡಾಡೋಕೆ ಒಂದು ಸುಂದರವಾದ ವಾತಾವರಣ ಇದೆ. ಈ ವಾತಾವರಣ ಯಾವ ಕಾರಣಕ್ಕೂ ಕೆಡಿಸ್ಬಾರ್ದು ಅಂತೇಳಿ ನಾವು ಶಾಸಕನ ಕರೆಸಿ ನಿಮ್ಮ ಮೀಡಿಯಾದ ಮುಖಾಂತರ ನಾವು ಹೇಳಿ ಅದನ್ನೆಲ್ಲ ಸ್ಟಾಪ್ ಮಾಡಿಸಿದ್ರಿ. ಅದು ಹೋಗಿದ್ದು ಒಂದು ಹತ್ತು ದಿವಸದಲ್ಲೇ ತಿರ್ಗಾ ಅದೇನೋ ಎಮ್ ಆರ್ ಪಿ ಔಟ್ಲೆಟ್, ಅದು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ಎಮ್ ಆರ್ ಪಿ ಔಟ್ಲೆಟಿಂದ ಬ್ಯಾನರ್ಗಳು ಹಾಕ್ಬಿಟ್ಟಿದ್ರು ಅವರು. ಆಮೇಲೆ ನಾವು ಸ ಸ ಶಾಸಕರಿಗೆ ಹೇಳಿದ್ದಕ್ಕೆ ಅವರು ನಮ್ಮ ಹುಡುಗರೆಲ್ಲ ಹೋಗಿ ಏನು ಶಾಸಕರು ಬಂದರು ಹೇಳಿದ್ರು, ಆದರೂ ತಿರ್ಗಿ ಇಲ್ಲಿ ಬಾರ್ ಓಪನ್ ಮಾಡೋರಲ್ಲ ಅಂತ ನಮ್ಮ ಹುಡುಗರು ಹೊಡೆದಾಕ್ಬಿಟ್ರು. ಎರಡು ಮೂರು ಬಾಟ್ಲುಗಳು ಹೊಡೆದಾಕ್ಬಿಟ್ರಲ್ಲಿ. ಅದನ್ನು ಅವ್ರು ತಿರ್ಗಾ ನಮ್ಮ ಮೇಲೆಲ್ಲ ಕಂಪ್ಲೇಂಟ್, ಐದು ಜನ ಮೇಲೆ ಕಂಪ್ಲೇಂಟ್ ಆಗಿತ್ತು. ತಿರ್ಗಾ ನಾನು ಬೇಜಾರಾಗಿ ಈ ನಮ್ಮ ಸಮುದಾಯಕ್ಕೆ ಯಾರೂ ಏನು ಮಾಡಲ್ಲ, ನಾವೇ ಒಂದು ತೀರ್ಮಾನ ತೊಗೊಳ್ಬೇಕಂತ ನಾನು ಎಮ್ ಐ ಎಮ್ ಪಕ್ಷದಿಂದ ಅಭ್ಯರ್ಥಿ ಆಕಾಂಕ್ಷಿಯಾಗಿ ಹೋದೆ. ನಾನು ಪ್ರಚಾರಕ್ಕಿಳಿದೆ. ವಿಧಾನಸಭಾ ಚುನಾವಣೆ, ಕಳೆದ ವಿಧಾನಸಭಾ ಚುನಾವಣೆ ಪ್ರಚಾರಕ್ಕೆ ಇಳಿದೆ, ಪ್ರಚಾರ ಮಾಡಿದ್ದೆ. ಎಲ್ಲರಿಗೂ ಗೊತ್ತಿದೆ, ನಿಮ್ಮ ಮೀಡಿಯಾದಲ್ಲೂ ಬಂದೈ ಬಂದಿರಬೇಕು. ನಾನೆಲ್ಲ ಓಡಾಡಿದ್ದೆ, ತಾಲೂಕಲ್ಲಿ ಎಲ್ಲ ವಿಲೇಜ್ ಹಳ್ಳಿಗಳಲ್ಲಿ ಓಡಾಡಿದ್ದೆ ನಾನು. ಆಮೇಲೆ ತಿರ್ಗಾ ಇವರು ಅಲ್ಲಿ ನಮ್ಮ ಎಮ್ ಐ ಎಮ್ ಪಕ್ಷದಿಂದ ಕರ್ನಾಟಕದಲ್ಲಿ ನಿಲ್ಲಿಸೋದು ಬೇಡ, ಕಾಂಗ್ರೆಸ್ ಅವರು ಒಂದು ರೂಮರ್ಸ್ ಎದ್ಬಿಟ್ಟಿದ್ರು, ಯಾರಾದರೂ ಕಣಕ್ಕೆ ಇಳಿದ್ರೆ ಬಿ ಜೆ ಪಿ ಬಂದುಬಿಡುತ್ತೆ, ಕಾಂಗ್ರೆಸ್ ಸೋಲೋಗ್ಬಿಡುತ್ತೆ ಅಂತ. ಅದರಿಂದ ನಮ್ಮ ಎಮ್ ಐ ಪಕ್ಷದಿಂದ ಯಾರೂ ಇಲ್ಲಿ ಎಮ್ ಬಿ ಫಾರ್ಮ್ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ತಿರ್ಗಾ ನಾನು ಬಿ ಫಾರ್ಮ್ ಕೊಡ್ದಿರಿ ಏನಾಗಿಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೋಣ, ಕಣ್ಣೆ ಕೇಳೋಣ, ಈ ಕರ್ತ ಬಿಡಬಾರ್ದು ಅಂತ ನನ್ನ ಮನಸ್ಸಲ್ಲಿ ತುಂಬ ನೋವಿತ್ತು. ಅದಕ್ಕೋಸ್ಕರ ನಾನು ಓಡಾಡಿದೆ. ತಿರ್ಗಾ ಇವರು ಬಂದು ಬೇಡ, ನೀನು ಯಾವಾಗ ಚುನಾವಣೆ ಆಗೈತೆ ಎರಡು ತಿಂಗಳಾದ್ಮೇಲೆ ತಿರ್ಗಾ ನನ್ನ ಮೇಲೆ ಕೇಸ್ ಆಯಿತು, ಎಫ್ ಐ ಆರ್ ಆಯಿತು. ನಾನು ಬೇಲ್ ತಗೊಂಡೆ. ನಮ್ಮ ಬೈರಣ್ಣ ಹೇಳಿದ್ರು, ನಾವು ಇದೀರಪ್ಪ, ನೀನೇನು ಟೆನ್ಷನ್ ತೊಗೊಂಡ್ಬೇಡ, ನಿನ್ಗೆ ಬೇಲ್ ಬೇಕಾ ನಾವು ಕೊಡಿಸ್ತೀರಿ, ನಿನಗೆ ಲಾಯರ್ ಬೇಕು ನಾನು ಕಳಿಸ್ತೀನಿ ಅಂದರು. ಕಳೆದ ವಿಧಾನಸಭಾ ಚುನಾವಣೆ ನಾವು ಇವ್ರಿಗೆ ಮೋಸ ಮಾಡಿಬಿಟ್ಟಿದ್ದೀರಿ, ತಿರ್ಗಾ ಇವರು ನಮ್ಮನ್ನು ಕೈ ಹಿಡಿದ್ರು. ಅದಕ್ಕೋಸ್ಕರ ನಾನು ಅವ್ರದ್ದು ಧನ್ಯವಾದಗಳು ಮರೆಯೋಕ್ಕಾಗಲ್ಲ. ಅವರ ಬಚ್ಚೇಗೌಡರು ನಮ್ಮ ಮೇಲೆ ಮಾಡಿರೋಂಥ ಕಾರ್ಯಗಳು ನಾವು ಮರೆಯೋಕ್ಕಾಗಲ್ಲ. ಇವರು ಕಾಂಗ್ರೆಸ್ ಅವ್ರು ಹೇಳ್ತಾವ್ರೆ, ಬಚ್ಚೇಗೌಡರು ಹಂಗೆ ಬಂದರೆ ಹಂಗೆ ಮಾಡ್ಬಿಡ್ತಾರೆ, ಬಿ ಜೆ ಪಿ ಅವ್ರು ಬಂದು ಮಾಡಿ ಹಿಂಗೆ ಮಾಡ್ಬಿಡ್ತಾರೆ ಅಂತ. ನಾನು ಒಂದು ಸಣ್ಣ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಂತರ ನೂರಾರು ಜನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಈ ದೇಶ ರಕ್ಷಣೆ ಮಾಡಿರೋವಂಥ ಬಿ ಮೋದಿಯವ್ರು ಮತ್ತೊಮ್ಮೆ ಬರ್ಬೇಕಂತ ಹೇಳ್ತೀನಿ ನಾನು.
ಈ ಬೋಧ್ ಈ ಮ- ಈ ದೇಶವನ್ನು ಎತ್ತಿಡ್ತಿರಕ್ಕಂಥ ಮೋದಿಯವರು ಮತ್ತೊಮ್ಮೆ ಬರ್ಬೇಕಂತ ನಾನು ಹೇಳ್ತೀನಿ. ಮತ್ತು ನಮ್ಮ ಬಚ್ಚೇಗೌಡರು ಜಾತೀಯತ ರಾಜಕೀಯ ಮಾಡಲ್ಲ, ಇಂಥ ರಾಜಕಾರಣಿ ನಮ್ಗೆ ಯಾವತ್ತೂ ಸಿಕ್ಕಲ್ಲ. ಇದು ದೇವ್ರ ಕಡೆಯಿಂದ ನಮ್ಗೆ ಕೊಟ್ಟಿರೋ ವರ ಅಂತ ನಾನು ಕೇಳ್ತೀನಿ. ನಮ್ಮ ಸಮುದಾಯದವ್ರು ಎಲ್ಲ ಹೇಳ್ತೀನಿ, ದಯವಿಟ್ಟು ಈ- ಈ ಕಿತ ಬಚ್ಚೇಗೌಡರನ್ನ ಗೆಲ್ಲಿಸ್ಬೇಕು. ಬಚ್ಚೇಗೌಡರನ್ನ ಭಾರಿ ಮತಗಳಿಂದ ಗೆಲ್ಲಿಸಿ ಅವ್ರ ಜಯಶೀಲ ನಂಗೆ ಮಾರಿ ಮಾಡಿ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ನಮ್ಮ ಸಮುದಾಯ.
ಇನ್ನು ಚುನಾವಣೆಗೆ ಎಂಟು ಒಂಬತ್ತು ದಿನ ಇದೆ, ಯಾವ ರೀತಿ ಕೆಲಸ ಮಾಡ್ತೀರಾ ನೀವು?
ನಾವು ಮನೆ ಮನೆಗೆ ಬೇಕಾದ್ರೆ ಓಡಾಡ್ತೀರಿ. ಇದು ಮೀಡಿಯಾ ಐತೆ, ವಾಟ್ಸಪ್ ಐತೆ, ಫೇಸ್ಬುಕ್ ಐತೆ, ಎಲ್ಲ ಮುಖಾಂತರ ನಾವು ಜನಗಳ ಹತ್ರ ತಲುಪ್ತೀರಿ, ಮಾತುಗಳನ್ನ ಹೇಳ್ತೀರಿ. ಇವಾಗ ಎಲ್ಲ ಕಡೆ ಪ್ರಚಾರನೂ ಮಾಡ್ತೀರಿ. ನನಗೆ ಎಲ್ಲೂ ಭಯ ಇಲ್ಲ, ಯಾವ ಕಾರಣ ನಾನು ತಲೆ ಬಗ್ಸ್ ಕೆಲಸ ಮಾಡಿಲ್ಲ. ಜನ ಮುಂದೆ ಧೈರ್ಯವಾಗಿ ಓಡಾಡ್ತೀನಿ, ಪ್ರಚಾರ ಮಾಡ್ತೀನಿ. ಜನದಲ್ಲಿ ಒಂದು ಮನೋಭಾವನೆ ಏನಾಯ್ತೋ ಅದನ್ನೆಲ್ಲ ತುಂಬಿಸಿ ಬಚ್ಚೇಗೌಡರು ಗೆಲ್ಲಬೇಕಂತ ನಾನು ಆಶ್ವಾಸನೆ ಮಾಡಿ ಕೆಲಸ ಮಾಡ್ತೀನಿ.
ಹಾಂ, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದೀರಾ? ಎಷ್ಟು ಜನ?
ಸರ್, ನಮ್ಮ ಸಂಘಟನೆಯಲ್ಲಿ ಸುಮಾರು ನಾನ್ನೂರು ಜನ ಅವರೇ. ಅವರು ಮೀಡಿಯಾದಲ್ಲಿ ಬರೋಕೆ ಅವ್ರಿಗೆ ಇಷ್ಟ ಇಲ್ಲ, ಯಾಕಂದರೆ ಅವ್ರು ಹೊರಗಡೆ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಕಾಂಗ್ರೆಸ್ ಮುಖಂಡರು ನಮ್ಮ ಜನ ಒಬ್ಬೊಬ್ರು ಅವರೇ. ನಮ್ಮ ಕೆಲಸ ಮಾಡೋದು ಗೊತ್ತು, ನಾವು ಮಾಡ್ತೀರಿ. ಈಗ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬಚ್ಚೇಗೌಡರನ್ನ ಗೆಲ್ಸೇ ಗೆಲ್ಸ್ತೀರಿ.